ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇದೊಂದು minivlog. ಟೈಮ್ ಆಗಿದೆ ರಾತ್ರಿ 9:10. ನೋಡ್ಬೋದು, ಇದು ರೂಮಲ್ಲಿ ಸಿಂಪಲಾಗಿ ಈ ಥರ ಇಟ್ಟಿರೋದು. ಇದು ಉಂಡಿ. ಬನ್ನಿ, ಹಾಗೆ ಪೂಜೆ ಮಾಡಬೇಕು ನಾಳೆ. ಈರುಳ್ಳಿ ತಂದು ಸ್ವಲ್ಪ ಗಾಳಿಗೆ ಆರಕ್ಕಿಡಬೇಕು. ಸ್ವಲ್ಪ ಪಾತ್ರೆ ವಾಶ್ ಮಾಡಬೇಕು. ಈವ್ನಿಂಗ್ ಕಾಫಿದು ಕಡಲೆಕಾಯಿ ತಂದಿದ್ದೆ, ಸ್ವಲ್ಪ ಹಾಗೆ ಬೇಯಿಸಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಮಸಾಲ ಚಿತ್ರಾನ್ನ ಮಾಡಿದ್ದೆ. ಸ್ವಲ್ಪ ಗೊಜ್ಜಿದೆ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ನೀರು ಹಾಕ್ತಾರೆ ಪೇಸ್ಟ್ ಮಾಡ್ಕೊಂಡು ಮಾಮೂಲಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಉಪ್ಪು, ಅರಿಶಿನ, ನಿಂಬೆಹಣ್ಣು ಹಾಕ್ಕೊಂಡಿದ್ದೆ. ಇದು ನೈಟ್ ಊಟಕ್ಕೆ ರೈಸ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಜೀರಿಗೆ ಬಜ್ಜಿ, ಪಿತ್ತಕ್ಕೆಲ್ಲ ಒಳ್ಳೆಯದು ಜೀರಿಗೆ ಬಜ್ಜಿ, ಡೈಜೆಷನ್ಗೆಲ್ಲ. ಜೀರಿಗೆ, ಹುಣಸೆಹಣ್ಣು, ಕಾಯಿ, ಕಡಲೆ, ಸಾಂಬಾರು ಪುಡಿ, ಒಗ್ಗರಣೆಗೆ ಈರುಳ್ಳಿ, ಎಣ್ಣೆ, ಸಾಸಿವೆ ಹಾಕೊಂಡ್ರೆ ಆಯಿತು. ಆರೋಗ್ಯಕ್ಕೆ ಒಳ್ಳೆಯದು. ಬಾಳೆಹಣ್ಣು, ಸಪೋಟ, ಮಾವಿನ ಹಣ್ಣು ಕೂಡ ಸೀಸನ್ನು, ಬಟ್ ಅದು ಸ್ವಲ್ಪ ಚೆನ್ನಾಗಿರಲ್ಲ. ಈ ಥರ ಕೊಳ್ತಂಗೆ ಆಗಿಬಿಡುತ್ತೆ, ಸ್ವಲ್ಪ ಬೂಸ್ಟ್ ಬಂದಂಗೆ. ಹಾಗೆ ಹಸಿ ಕಡಲೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕ್ಯಾಲ್ಶಿಯಂ ಅಂಶಕ್ಕೆಲ್ಲ. ಕಡಲೆಕಾಯಿ ಕೂಡ ಬೇಯಿಸ್ಕೊಂಡಿದ್ದೀನಿ. ಈ ಥರದ್ದು ತುಂಬ ಸಿಂಪಲಾಗಿ minivlog ಇದು ನೈಟ್ ಅಂತ ಅಡುಗೆ ಆಗಿದೆ. ಊಟ ಮಾಡಬೇಕು. Thank you, bye bye.